We are fake, why are you blocking our videos?
ನೀಚ ಸುಳ್ಳ ಸುತ್ತ ನಾಲಿಗೆ.
ಕ್ವಶನ್ಸ್ ಇದೆ, ಅದು ಕಿರಿಕಣ ಆನ್ಸರ್ ಮಾಡಲ್ಲ ಅಂತ ನಂಗೆ ಗೊತ್ತು. ಆದ್ರೂ ಕೇಳಿ ಕಿರಿಕಣ, ನೀನ್ ಫಸ್ಟ್ ಒಬ್ಬ ಮನುಷ್ಯನ ದೇವ್ರ ತರ ನೋಡೋದನ್ನ ಬಿಟ್ಟು. ನಾನು ಹೇಳ್ತಿರೋದು ಈ ಕೊಲೆಗಳನ್ನ ಪಗಡೆ ಅವರೇ ಮಾಡಿದ್ದಾರೆ ಅಂತಲ್ಲ, ಪಗಡೆ ಅವ್ರ ಮೇಲೆ ಡೌಟ್ ಇದೆ ಅಂತ ಹೇಳ್ತಾರೆ. ಒಂದ್ ಪಕ್ಷ ಪಗಡೆ ಅವರೇ ಮಾಡಿದ್ರೆ ಪಗಡೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಧರ್ಮಸ್ಥಳಕ್ಕಲ್ಲ. ಅಲ್ಲಿ ಜನ ಬರ್ತಿರೋದು ಪಗಡೆ ಅವ್ರು ನೋಡಕ್ಕಲ್ಲ, ಶ್ರೀ ಮಂಜುನಾಥನ್ ನೋಡಕ್ಕೆ. ಒಂದ್ ವೇಳೆ ಈ ಕೆಲಸನ ಪಗಡೆ ಅವರೇ ಮಾಡಿದ್ರೆ ಪಗಡೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಆ ಜಾಗಕ್ಕೆ ಬೇರೆಯವ್ರು ಬಂದು ಕುತ್ಕೊಂತಾರೆ. ಹಂಗೇನೆ ಧರ್ಮಸ್ಥಳಕ್ಕೆ ಬರೋ ಭಕ್ತಾದಿಗಳು ಬಂದೇ ಬರ್ತಾರೆ. ಅದ್ರಲ್ಲೂ ನಮ್ಗೆ ಮೇನ್ ಡೌಟ್ ಬರೋದಕ್ಕೆ ರೀಸನ್, ಯಾರಾದ್ರೂ ವಿಡಿಯೋ ಮಾಡಿದ್ರೆ ಅದನ್ನ ಕೋರ್ಟ್ ಇಂದ ಸ್ಟೇ ತಂದು ಆ ವಿಡಿಯೋ ಡಿಲೀಟ್ ಮಾಡ್ತಾರೆ. ತಪ್ಪೇ ಮಾಡಿಲ್ಲ ಅಂತಂದ್ರೆ ಏನ್ ಮಾಡಿಸ್ಬೇಕಾ ಕೆಲಸನ? ಅದೇ ತರ ಇನ್ಸ್ಟಾಗ್ರಾಮ್ ಅಲ್ಲೂ ಕೆಲವೊಂದಷ್ಟು ಬೇವರ್ಸಿಗಳಿವೆ, ಮಾತು ತೆಗೆದ್ರೆ ಕಾಪಿರೈಟ್ ಅಂತ. ಆಮೇಲೆ ಇನ್ನೊಂದು ಹೇಳ್ತೀಯಾ, ಸಮೀರು ಮತ್ತೆ ಗಿರೀಶ್ ಮುಟ್ಟಣ್ಣ ಮತ್ತೆ ಮಹೇಶ್ ತಿಮ್ರೋಡಿ ಇವ್ರಿಗೆ ಮೂರ್ ಜನದ ಮೇಲೂ SIT enquiry ಮಾಡ್ಬೇಕು ಅಂತ. ಅದ್ರ ಜೊತೆಗೆ ನಿಮ್ ಪಗಡೆ ಮೇಲೂ SIT enquiry ಏಂತಕ್ ಮಾಡಬಾರ್ದು? ಅವ್ರ ಮೇಲೆ ತಾನೇ ಆಪಾದನೆ ಮಾಡ್ತಾ ಇರೋದು. ಯಾರಾದ್ರೂ ಬಡವರಾಗಿದ್ರೆ ಕರ್ಕೊಂಡೋಗಿ ಎನ್ಕ್ವೈರಿ ಮಾಡ್ತಿದ್ರು ತಾನೆ. ಮಹಾಭಾರತದಲ್ಲಿ ಭೀಷ್ಮನು ನಿಮ್ಮಂಗೆ ಥಿಂಕ್ ಮಾಡ್ತಿದ್ದ, ಯುದ್ಧ ಆದ್ರೆ ಹಸ್ತಿನಾಪುರದ ಮರ್ಯಾದೆ ಹೋಗುತ್ತೆ ಅಂತ. ಏನಾಯ್ತು? ಯುದ್ಧ ಆಯ್ತು, ದುರ್ಯೋಧನ ಸತ್ತ, ಒಳ್ಳೆ ರಾಜ ಬಂದ್ ರಾಜ್ಯಭಾರ ಮಾಡ್ದ. ಇಲ್ಲೂ ಅಷ್ಟೇ ಅದೇ ಆಗೋದು. ಪಗಡೆ ಅವ್ರು ಮಾಡಿದ್ರೆ, ಅವ್ರು ಮಾಡಿಲ್ಲ ಅಂತಂದ್ರೆ ಅವರೇ ಇರ್ತಾರೆ. ಆಮೇಲೆ ಈ ಪಗಡೆಯಿಂದ ಹಿಂದೂ ಧರ್ಮ ಬದುಕಿದೆ ಅನ್ನೋದನ್ನ ಬಿಟ್ಬಿಡು. ಪಗಡೆ ಅವ್ರು ಬಂದು ಜೈನ ಧರ್ಮಕ್ಕೆ ಸೇರಿದ್ರು, ಹಿಂದೂ ಧರ್ಮದ ಪುರಾಣನೇ ಒಪ್ಕೊಳ್ಳಲ್ಲ. ಅಯೋಧ್ಯೆಯಲ್ಲಿ ಬಾಲರಾಮಂದು ಪ್ರತಿಷ್ಠಾಪನೆ ಆದಾಗ ಅಲ್ಲಿ ರಾಮ ಹುಟ್ಟಿದ್ನೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಹಂಗ ಹೇಳ್ತಾರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಹಿಂದೂ ದೇವರು ಶಿವನ ಹೆಸರಲ್ಲಿ ದುಡ್ಡು ಮಾಡ್ಬೇಕು, ಆದ್ರೆ ಹಿಂದೂ ಪುರಾಣನ ಒಪ್ಕೊಳ್ಳಲ್ಲ.
Sameer MD upload ಮಾಡಿರೋ ಈ ಧರ್ಮಸ್ಥಳ ಸೀರಿಯಲ್ ಕಿಲ್ಲರ್ ವಿಡಿಯೋದಲ್ಲಿ ಅಲ್ಲಿ ಆಗಿರೋ ನೂರಾರು ಕೊಲೆಗಳ ಬಗ್ಗೆ ತಿಳ್ಕೊಂಡ್ರಿ. ಆದ್ರೆ ಇದು ಬಿಟ್ಟು ಇನ್ನೊಂದು ವಿಷಯ ಇದೆ. ಲಂಕೇಶ್ ಪತ್ರಿಕೆ ಅರ್ಲಿ 2000 ಅಲ್ಲಿ ಕರ್ನಾಟಕದಲ್ಲಿ one of the popular newspaper. March 14, 2001 ಅದೇ ಲಂಕೇಶ್ ಪತ್ರಿಕೆ ನ್ಯೂಸ್ ಪೇಪರ್ ಅಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗುತ್ತೆ, ಧರ್ಮಸ್ಥಳ ಮಾಫಿಯಾ ಅಂತ. ಆ ಆರ್ಟಿಕಲ್ ಅಲ್ಲಿ ಧರ್ಮಸ್ಥಳದಲ್ಲಿ ನಡೀತಿರೋ ಕಚಡ ಕೆಲಸಗಳ ಬಗ್ಗೆ ಬರ್ದಿರುತ್ತೆ. ಆ ಒಂದು ಆರ್ಟಿಕಲ್ ನ ಬರ್ದಿದ್ದು BM Rasheed ಅನ್ನೋ ವ್ಯಕ್ತಿ. ಆದ್ರೆ ಶಾಕಿಂಗ್ ಪಾರ್ಟ್ ಏನು ಅಂದ್ರೆ, ಆ ಆರ್ಟಿಕಲ್ ಪಬ್ಲಿಷ್ ಆದ್ಮೇಲೆ ಆ ಆರ್ಟಿಕಲ್ ಬರ್ದಿರೋ ರಶೀದ್ BM ಒಂದು ಲಾಡ್ಜ್ ಅಲ್ಲಿ ಶವ ಆಗಿ ಸಿಗ್ತಾನೆ. ಬರೀ ಇಷ್ಟೇ ಅಲ್ಲ, ಅದಾದ್ಮೇಲೆ ಫೇಮಸ್ ಜರ್ನಲಿಸ್ಟ್ ಗೌರಿ ಲಂಕೇಶ್ ಅವರ ಅಂಡರ್ ಅಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗುತ್ತೆ. ಈ ಒಂದು ಆರ್ಟಿಕಲ್ ಅಲ್ಲೂ ಅಷ್ಟೇ ಧರ್ಮಸ್ಥಳದಲ್ಲಿ ನಡೀತಾ ಇರೋ ಕಚ್ಚಡ ಕೆಲಸಗಳನ್ನ ಹೈಲೈಟ್ ಮಾಡಿ ಬರ್ದಿರ್ತಾರೆ. Gauri Lankesh one of the fearless journalist. Media ಆಗ್ಲಿ, ಇಂಟರ್ವ್ಯೂ ಆಗ್ಲಿ, ಯಾರಿಗೂ ತಲೆ ಕೆಡ್ಸ್ಕೊಳ್ದೆ ಏನ್ ತಪ್ಪಿದೆ ಅದನ್ನ ತಪ್ಪು ಅಂತ ಎಲ್ರು ಮುಂದೆ ಹೇಳ್ತಿದ್ರು. ಆದ್ರೆ ಆಸ್ ಎಕ್ಸ್ಪೆಕ್ಟೆಡ್ 5 September 2017 ಅಲ್ಲಿ ಗೌರಿ ಲಂಕೇಶ್ ಅವ್ರ ಮನೆ ಎದುರುಗಡೆನೆ ಒಂದು ಗ್ಯಾಂಗ್
ಏನ್ ಬೇಕಾದ್ರೂ ಕೇಳಿ, ಧೈರ್ಯವಾಗಿ ಕೇಳಿ, ಸಂಕೋಚ ಮಾಡ್ಕೋಬೇಡಿ, ಧೈರ್ಯವಾಗಿ. ಹಾ, ಧೈರ್ಯವಾಗಿ ಕೇಳಿ.
ಹಲೋ ಧೈರ್ಯ, ಕಮ್ here, ಬಾ.
ಏನಣ್ಣ?
ಕೂತ್ಕೋ. ಧೈರ್ಯವಾಗಿ ಕೇಳ್ಬೋದಾ?
ಕೇಳೋಣ.
ಏನ್ ಬೇಕಾದ್ರೂ ಕೇಳ್ಬೋದಾ?
ಏನ್ ಬೇಕಾದ್ರೂ ಕೇಳೋಣ.
ಏನು ಬೇಜಾರಿಲ್ಲ.
ಏನಿಲ್ಲಣ್ಣ.
ಹೋದ ವಾರ ನಿನ್ ಹೆಂಡತಿ ಯಾವನ್ ಜೊತೆನೋ ಓಡೋದ್ಲಲ್ಲ, ಬಂದ್ಲಾ?